ನನ್ನ ಮಗನೇ, ಕೈ ಬಿಡಲೇ ಆ ಕನ್ಯಾಮಣಿ ಕೈಯನ್ನು.
ಯಾರು? ಓಹೋ, ಭದ್ರ. ಲೇ, ನಾಯಿ ನಾಯಿ ಎಂದು ಬೊಗಳುವ ಹುಚ್ಚು ನಾಯಿ ನನ್ನ ಮಗನೇ, ಬಿಡು ಎಂದು ಆರ್ಡರ್ ಮಾಡಲಿಕ್ಕೆ ನೀನೇನು ಇವಳ ಬಂಧುನ ಅಥವಾ ಇವರ ಮನೆಯ ಎಂಜಲು ತಿನ್ನುವ ನಾಯಿನ?
ಲೇ ನರಸತ್ತ ರಾಮರ್ಧನನ ಮಗನೇ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ನಿಂತ ನೆಲದಲ್ಲಿ ಕೊಚ್ಚಿ ಬಿಡುತ್ತೇನೆ ಮಗನೇ. ಇವಳು ಯಾರೆಂದು ತಿಳಿದೆಯೋ? ನನ್ನ ತಮ್ಮನ ಹೆಂಡತಿ.
ತಮ್ಮನ ಹೆಂಡತಿ, ತಮ್ಮನ ಹೆಂಡತಿ, ಅದು ಮದುವೆಯಾದ ಮೇಲೆ ತಮ್ಮನ ಹೆಂಡತಿ. ಈಗ ಇವಳು ನಮ್ಮ ಧಣಿಯ ಮಗಳು.
ಲೇ ನರಸಿಂಹ, ದನಿಯ ಮಗಳನ್ನು ಹೆಂಡನ ಮೇಲೆ ದರ್ಬಾರ ಮಾಡುವನು ನೀನ್ಯಾವ ಗಂಡಸ? ಲೇ ನರಸಿಂಹ, ನೀನ್ಯಾವ ಗಂಡಸ?
ಏಯ್, ಸ್ಟಾಪ್ it. ಒಂದು ಹೆಣ್ಣು ಹಾಗೆ ಹೀಗೆ ಅಂತ ಮಾತಾಡ್ತಾ ಇದೆಯಲ್ಲ, ನೀನು ಗಂಡಸಲ್ಲ ನೋಡು. ಅಷ್ಟಕ್ಕೂ ನಮ್ಮ ಬಿಲ್ ಮ್ಯಾನೇಜರ್ ಆಗಿರುವ ಇವರ ಜೊತೆ ಮಾತಾಡ್ತಾ ಇದ್ದೇನೆ. ಅವರ ಜೊತೆ ಮಾತಾಡ್ದನ್ನ ಬಿಟ್ಟು ನಿನ್ನ ಜೊತೆ ಮಾತಾಡ್ಬೇಕಾಗಿತ್ತ?
ಲೇ ಸುಮ, ನೀನು ಇವನ ಜೊತೆ ಮಾತನಾಡುವುದು ನನಗೇನು ಕೋಪವಿಲ್ಲ. ಆದರೆ ಇವನ ನೀತಿ ರೀತಿ ಬದಲಾಗಿದೆ, ಅದಕ್ಕೆ ಈ ರೀತಿ ಮಾತನಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಪಾಪ, ತಪ್ಪು ಮಾಡಿದ ಆತ್ಮ ಹೆದರುತ್ತದೆಯಂತೆ. ಇದಕ್ಕೆಲ್ಲಿಂದ ಬರಬೇಕು ನಮ್ಮನ್ನು ಅವಾಯ್ಡ್ ಮಾಡುವ ಧೈರ್ಯ?
<laughs> ಲೇ ನರಸಿಂಹ, ಹೋಗುವ ಮುನ್ನ ನಿನಗೊಂದು ಕಿವಿ ಮಾತು ಹೇಳುತ್ತೇನೆ, ಲಕ್ಷ್ಯಗೊಟ್ಟು ಕೇಳು. ನೀವಿಬ್ರು ಮಾಡುತ್ತಿರುವ ತಪ್ಪೆಂದು ಇಲ್ಲೇ ತಿಳಿದು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನಮ್ಮಿಬ್ಬರಲ್ಲಿ ಒಂದು ಜೀವಂತೂ ಹೋಗೋದಂತೂ ಗ್ಯಾರಂಟಿಲೇ ನರಸಿಂಹ. ನಾ ಇನ್ನು ಬರುತ್ತೇನೆ.
ಸಾವು ಸಮೀಪಿಸಿದ ಪ್ರಾಣಿ ತನ್ನ ಮನಸ್ಸಿಗೆ ಬಂದಂತೆ ಆಡುತ್ತದೆ. ಪಾಪ, ಇವನಿಗೇನು ಗೊತ್ತು ಇವನ ಸಾವು ಸಮೀಪಿಸಿದೆ ಎಂದು. ಈ ಬೇಟೆಗಾರನ ಬಲೆಯಲ್ಲಿ ಬಿದ್ದು ವಿಲವಿಲನೆ ಒದ್ದಾಡಿ ಸಾಯುತ್ತೇನೆಂದು. ಆ ಸುಮಾ, ನೀನೇಕೆ ಅವನ ಬಗ್ಗೆ ತಲೆ ಕೆಡಿಸಿಕೊಳ್ತೀಯ? ನಡೆ ಹೋಗೋಣ.
ಬನ್ನಿ ಹಾಗಾದ್ರೆ.